ಮಂಡ್ಯ ನಗರದ ಶಿವನಂಜಪ್ಪ ಪಾರ್ಕ್ ದೇವರ ಕಾಡು ಬಳಗ ಆಯೋಜಿಸಿದ್ದ ನಗರಸಭಾ ಅಧ್ಯಕ್ಷ ನಾಗೇಶ್ ಮತ್ತು ಉಪಾಧ್ಯಕ್ಷ ಅರುಣ್ ಕುಮಾರ್ ಅಭಿನಂದನೆ ಕಾರ್ಯಕ್ರಮವನ್ನು ಮಾಜಿ ಶಾಸಕ ಕೆ.ಟಿ.ಶ್ರೀಕಂಠೇಗೌಡ ನೆರವೇರಿಸಿದರು. ನಂತರ ಮಾತನಾಡಿದ ಅವರು, ನಮ್ಮ ಆತ್ಮೀಯ ಸ್ನೇಹಿತರಾದ ನೂತನ ನಗರಸಭಾಧ್ಯಕ್ಷ ನಾಗೇಶ್ ಮತ್ತು ಉಪಾಧ್ಯಕ್ಷ ಅರುಣ್ ಕುಮಾರ್ ಅವರಿಗೆ ಇಂದು ಎಲ್ಲರ ಸಮ್ಮುಖದಲ್ಲಿ ಅಭಿನಂದಿಸಿದ್ದೇವೆ. ಇಬ್ಬರು ಯುವ ಮುಂದಾಳುಗಳು ನಗರದ ಅಭಿವೃದ್ಧಿಗೆ ಶ್ರಮಿಸಲಿ ಹಾಗೂ ನಮ್ಮ ಶಿವನಂಜಪ್ಪ ಪಾರ್ಕ್ನ ಇನ್ನೂ ಹೆಚ್ಚು ಅಭಿವೃದ್ಧಿ ಮಾಡಲಿ ಅಂತ ಶುಭ ಹಾರೈಸಿದರು.
ನಮ್ಮ ಆತ್ಮೀಯರಾದ ನಾಗೇಶ್ ಮತ್ತು ಅರುಣ್ ಕುಮಾರ್ ಅವರನ್ನ ದೇವರ ಕಾಡು ಬಳಗದಿಂದ ಗೌರವಿಸಬೇಕು ಅಂತೇಳಿ ಅತ್ಯಂತ ಪ್ರೀತಿಯಿಂದ ಕರೆದಿದ್ದೇವೆ. ಇವತ್ತು ನಾಗೇಶ್ ಅವರು ಮತ್ತು ನಮ್ಮ ಅರುಣ್ ಕುಮಾರ್ ಅವರು ನಮ್ಮ ಪ್ರೀತಿಯ ಆಹ್ವಾನಕ್ಕೆ ಗೌರವವನ್ನು ಕೊಟ್ಟು ಆಗಮಿಸಿದ್ದಾರೆ. ನಮ್ಮ ನಗರಸಭೆಯ ಚುಕ್ಕಾಣಿ ನೀಡಿರ್ತಕ್ಕಂಥ ಈ ಇಬ್ಬರು ಯುವ ಮುಂದಾಳುಗಳು ಈ ನಗರದ ಸರ್ವಾಂಗೀಣ ಅಭಿವೃದ್ಧಿಗೆ ಪ್ರಯತ್ನವನ್ನು ಮಾಡಲಿ, ವಿಶೇಷವಾಗಿ ನಮ್ಮ ಈ ಉದ್ಯಾನವನದ ಅಭಿವೃದ್ಧಿಗೂ ಕೂಡ ಅವ್ರ ಗಮನವನ್ನು ಹರಿಸಲಿ ಅಂತೇಳಿ ನಾನು ನಿಮ್ಮೆಲ್ಲರ ಪ್ರೀತಿ ಮತ್ತು ವಿಶ್ವಾಸದ ಮೂಲಕ.
ಕಾರ್ಯಕ್ರಮದಲ್ಲಿ ದೇವರಕಾಡು ಬಳಗದ ಅಧ್ಯಕ್ಷ ರಾಮಕೃಷ್ಣ, ಎಂಪಿ ಕುಮಾರ್, ಗಮನಹಳ್ಳಿ ಮಹದೇವಸ್ವಾಮಿ, ವಿನೋದ್, ಲಾಯರ್ ಕುಮಾರ್, ನಾಗಣ್ಣ ಮತ್ತಿತರರು ಹಾಜರಿದ್ದರು.